ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ, ಹಂಗ್ ಕ್ರಿಮಿನಲ್ ಮಾಡಕ್ಕಾಗತ್ತ ಅವ್ರನ್ನ?
ಬೇಲ್ ಮೇಲೆ ಇದ್ದಾರೆ, ಹೊರಗಡೆ ಬೇಲ್ ಮೇಲೆ.
ಇಲ್ಲ, ನಾನು ರಾಹುಲ್ ಗಾಂಧಿನೇ ಹೇಳ್ದೆ, ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ ಅಂತ ಹೇಳಿದೆ, ನನ್ನ ಮೇಲೂ ಕೇಸ್ ಐತೆ.
ಸುನಿಲ್ ಅವರಿಗೆ ಸರಿಯಲ್ಲ.
ಹಾಗಾದ್ರೆ ಡಿ ಕೆ ಶಿವಕುಮಾರ್ ಮೇಲೆ ಏನೇನ್ ಕೇಸ್ ಇದೆ?
ಯಾವುದು ಇಲ್ಲ, ಪಟ್ಟ ಇಲ್ಲ.
ಡಿ ಕೆ ಶಿವಕುಮಾರ್ ಮೇಲೆ ಏನೇನ್ ಕೇಸ್ ಇದೆ?
ಅದು ಇಡಿ ನಿಮ್ಮಿಂದ, ಅದು ನಿಮ್ ಆಗಿರೋದು.
ಯಾವ ಯಾವ ಚೀಟಿಂಗ್ ಕೇಸ್ ಇದೆ? ಹಾಗಾದ್ರೆ ಕ್ರಿಮಿನಲ್ ಅಂತ ಡಿಕ್ಲೇರ್ ಮಾಡೋದಾ?
ಹಾ,
ನನ್ನ ಮೇಲೂ ಕೇಸ್ ಹಾಕ್ಸಿದ್ದೀರಾ ನೀವು.
ಅವ್ರ ಮೇಲೆ ಕ್ರಿಮಿನಲ್ ಅಂತ ಡಿಕ್ಲೇರ್
ಎಂ ಬಿ ಪಾಟೀಲ್ ಅವರು ಮತ್ತು ನಮ್ಮ ಪ್ರಿಯಾಂಕಾ ಅವರು, ಅವನೊಬ್ಬ ಕ್ರಿಮಿನಲ್, ಅವನೊಬ್ಬ ಕ್ರಿಮಿನಲ್ಲು, ಅವನ ಹದ್ನಾ ಎಷ್ಟು ಹನ್ನೆರಡು ಕೇಸ್ ಇದೆ ಏನೋ ಹೇಳಿದ್ರಿ, ಹನ್ನೆರಡು ಕೇಸ್ ಇದೆ. ಹಾ ಹಾ ನಾನು ಆ ಅರವತ್ತು ಅಂತ ಇಟ್ಕೊಳ್ಳಿ. ಈಗ ಸುನೀಲ್ ಅವರು ಹೇಳಿದ್ರು ನಮ್ಮ ಮೇಲೆ ಕೇಸ್ ಇದೆ. ಅಲ್ಲ, ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ, ಮಾತಾಡಕ್
ಸುನಿಲ್ ಅವ್ರ ಕೇಸು, ಅವ್ರ ಕೇಸು ಸುನಿಲ್ ಅವ್ರಿ. ನೀವು ಸುನಿಲ್ ಅವ್ರ ಕೇಸು ಪೂಜಾರಿ ಕೇಸ್ ಕಂಪೇರ್ ಮಾಡ್ರಿ, ಆಮೇಲೆ ನಾಳೆ ಒಂದು ಮಾತಾಡ್ರಿ.
ಅವ್ರು ಮಾತಾಡ
ಪಾಪ ಸುನೀಲ್ ಅವ್ರ ಕಂಪೇರ್ ಮಾಡ್ತೀರಾ ನೀವು?
ಅಧ್ಯಕ್ಷ, ಅವ್ರು ಮಾತಾಡದೆ ಮಾತಾಡಲ್ಲ.
ಸುನೀಲ್ ಸುನೀಲ್ ಅವರ ನಿಮ್ಮನ್ನ ಕಂಪೇರ್ ಮಾಡ್ತಾ ಇದಾರೆ ಅವ್ರ
ಸುನಿಲ್ ಅವ್ರ ಕೇಸು ಪೂಜಾರಿ ಕೇಸ್ ತಂದು ಕಂಪೇರ್ ಮಾಡಿ ನಾಳೆ ಮಾತಾಡ್ರಿ.
ರಾಹುಲ್ ಗಾಂಧಿ ಮೇಲೆ ಕೇಸ್ ಇಲ್ವಾ?
ಮಾಡ್ತಾ ಇದೀರಾ ನೀವು?
ರಾಹುಲ್ ಗಾಂಧಿ ಮೇಲೆ ಕೇಸ್ ಇಲ್ವಾ?
ಮಾತಾಡೋದು ಎಲ್ಲ
ಅವ್ರ
ಯಡಿಯೂರಪ್ಪ ಅಲ್ಲ, ನೋಡಿ, ಅದಲ್ಲ ನಿಮ್ಮ ಇಂಟೆನ್ಷನ್, ಅದಲ್ಲ.
ಸುನೀಲ್ ಅವ್ರನ್ನ ಯಾಕೆ ಮಾಡ್ಕೊಬೇಡಿ. ಸುನೀಲ್ ಅವ್ರನ್ನ ಯಾಕಪ್ಪ ಅವ್ರ ಜೊತೆ ನಿಮ್ಮನ್ನ ಅವ್ರನ್ನ ಕಂಪೇರ್ ಮಾಡಲ್ಲ.
ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ.
ನಿಮ್ ಹೋರಾಟ ಕೇಸು ನಿಮ್ಮಂತಾರೆ, ನಿಮ್ ಬಗ್ಗೆ ಗೌರವ ಇದೆ ನಮ್ಗೆ.
ಸುನೀಲ್, ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ, ಹಂಗ್ ಕ್ರಿಮಿನಲ್ ಮಾಡಕ್ಕಾಗತ್ತ ಅವ್ರನ್ನ?
ಬೇಲ್ ಮೇಲೆ ಇದ್ದಾರೆ, ಹೊರಗಡೆ ಬೇಲ್ ಮೇಲೆ.
ಇಲ್ಲ, ನಾನು ರಾಹುಲ್ ಗಾಂಧಿನೇ ಹೇಳ್ದೆ, ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ ಅಂತ ಹೇಳಿದೆ, ನನ್ನ ಮೇಲೂ ಕೇಸ್ ಐತೆ.
ಸುನೀಲ್ ಅವರಿಗೆ ಸರಿಯಲ್ಲ ಸರ್.
ಅಲ್ಲ, ನನ್ನ ನನ್ನ ಉದ್ದೇಶ
ಕೇಸ್ ಇಲ್ಲ,
ಏನಿಲ್ಲ.
ಯಾವ್ದು ಇಲ್ಲ ಸರ್. ಆದ್ರೆ ಅವ್ರು ತಮ್ಗೆ ಅವರಿಗೆ ಕಂಪೇರ್ ಮಾಡ್ತಾ ಇದಾರಲ್ಲ.
ಹಾಗಾದ್ರೆ
ಸುನೀಲ್ ಅವ್ರನ್ನ ಯಾಕೆ
ಕಂಪೇರ್ ಮಾಡಲ್ಲ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಮೇಲೆ ಏನೇನ್ ಕೇಸ್ ಇದೆ?
ಯಾವ್ದು ಇಲ್ಲ, ಅದು ಇಡಿ ನಿಮ್ಮಿಂದ, ಅದು ನಿಮ್ ಆಗಿರೋದು.
ಡಿ ಕೆ ಶಿವಕುಮಾರ್ ಮೇಲೆ ಏನೇನ್ ಕೇಸ್ ಇದೆ? ಯಾವ ಯಾವ ಚೀಟಿಂಗ್ ಕೇಸ್ ಇದೆ? ಹಾಗಾದ್ರೆ ಕ್ರಿಮಿನಲ್ ಅಂತ ಡಿಕ್ಲೇರ್ ಮಾಡೋದಾ?
ಹಾ.
ನನ್ನ ಮೇಲೂ ಕೇಸ್ ಹಾಕ್ಸಿದ್ದೀರಾ ನೀವು.
ಅವ್ರ ಮೇಲೆ ಕ್ರಿಮಿನಲ್ ಅಂತ ಡಿಕ್ಲೇರ್ ಮಾಡೋದಾ? ಯಾವ ಯಾವ ಚೀಟಿಂಗ್ ಕೇಸ್ ಆಗಿದೆ?
ಮಟ್ಕಾಗೆ, ಗ್ಯಾಂಬ್ಲಿಂಗಿಗೆ
ನಿನ್ನೆ ನಿನ್ನೆ ಯಾವ್ದಕ್ಕೆ ಆಯ್ತು?
ಸುನೀಲ್,
ಅದು ಚರ್ಚೆ ಆಗಲಿಲ್ಲ.
ಇಲ್ಲ, ನಮ್ಗೇನಿಲ್ಲ.
ನೀವು ಕೇಸ್ ಹಾಕಿದ ಕಾರಣಕ್ಕೆ ಎಲ್ಲದನ್ನು ವಿಶ್ಲೇಷಣೆ ಬರ್ತೀರಿ ಅಂತಾದ್ರೆ.
ನಿಮ್ಗೆ ಅವರಿಗೆ ಹೋಲಿಕೆ ಮಾಡೋದ್ರಲ್ಲಿ ನಿಮ್ಗೆ ಏನೇ ಇರ್ಲಿಲ್ಲ ಅಂದ್ರೂ
ಸುನೀಲ್ ಅವರೇ.
ಹೌದು.
ನನ್ ತೊಂದರೆ ಇಲ್ಲ.